ಫ್ರೆಂಡ್ಸ್, ಈ ಚಿಕ್ಕ ಚಿಕ್ಕ ಹೆಣ್ಮಕ್ಳನ್ನ ಈ ರೀತಿ ರೆಡಿ ಮಾಡಿಬಿಟ್ಟು ಗೌರವ ಮುಡಿಯರು ಅಂತ ಮಾಡ್ತಾರೆ. ಸೊ ಮಾಮವರು ಏನು ನೆಂಟ್ರು ಯಾರೆಲ್ಲ ಬರ್ತಾರೆ ಅವ್ರ ಹತ್ರ ಅಮೌಂಟು ಏನೋ ಪದ ಹೇಳ್ತಾರಲ್ವ, ಪದ ಹೇಳ್ಬಿಟ್ಟು ಅಮೌಂಟ್ ಹಾಕ್ಸ್ಕೊಂತಾರೆ. ಸೊ ಇವರು ಗೌರವ ಮುಡಿಯರು ಅಂತಾರೆ ಇವರಿಗೆಲ್ಲ. ಪಟಾಕಿ ಎಲ್ಲ ಅದರಲ್ಲೇ ಹೊಡಿತಿದ್ದಾರೆ, ಅದರಲ್ಲೇ ಹಾಕ್ತಿದ್ದಾರೆ ಪಟಾಕಿನೆಲ್ಲ, ಅದರಲ್ಲೇ ಪಟ್ ಪಟ್ ಅಂತ ಅಂತಿದ್ದಾವೆ. ನಮ್ಮ ಗ್ರಾಮದಲ್ಲಿ ಇರುವಂತಹ ದೀಪಾವಳಿ ಹಬ್ಬ. ಇದಕ್ಕೆ ರಾಜ, ಇದಕ್ಕೆ ರಾಣಿ ಅಂತ ಹೆಸರು ಕೊಟ್ಟಿದ್ದಾರೆ. ಸೊ ಸಿಂಪಲ್ ರೆಡಿ ಮಾಡಿದ್ದಾರೆ, ಹೂವು ಎಲ್ಲ ಹಾಕ್ಬಿಟ್ಟು. ಸೊ ಎರಡು ಕೋಳಿಗಳಿಗೂ ಎರಡು ಹೂನಾರ ಹಾಕಿದ್ದಾರೆ, ಅದಕ್ಕೊಂದು ಹೂನಾರ, ಇದಕ್ಕೊಂದು ಹೂನಾರ. ಸೊ ಇಷ್ಟು ರೆಡಿ ಇದೆ. ಈ ಒಂದು ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಮ್ಮ ಗ್ರಾಮದಲ್ಲಿ ನೀವೇನು ನೋಡ್ತಾ ಇದ್ರಲ್ವ, ಪಿಲ್ಲಹಳ್ಳಿ ಗ್ರಾಮ. ಸ್ನೇಹಿತರೆ, ಇದು ನಮ್ಮ ಗ್ರಾಮ, ವಿಲೇಜಲ್ಲಿ ನಮ್ಮ ಗ್ರಾಮ. ಸೊ ನಮ್ಮ ಗ್ರಾಮದಲ್ಲಿ ಏನಾಗ್ತಿದೆ ಅಂದರೆ ದೀಪಾವಳಿ ಹಬ್ಬ ಆಚರಣೆ ಮಾಡ್ತಾ ಇದ್ವಿ. ಸೊ ದೀಪಾವಳಿ ಹಬ್ಬ ಆಚರಣೆ ಅಂದರೆ ನಮ್ಮ ಗ್ರಾಮಗಳಲ್ಲಿ ಆಡು ಭಾಷೆಯಲ್ಲಿ ಎತ್ತಿನ ಹಬ್ಬ ಅಂತಂದು ಕರಿತೀವಿ. ಆ ಒಂದು ಎತ್ತಿನ ಹಬ್ಬದಲ್ಲಿ ನಾನು ಹೋಗ್ತಾ ಇದ್ದೀನಿ. ಸೊ ಬೆಂಕಿ ಒಂದು ಹತ್ರ ಕಳ್ಳೆ ಹಾಕ್ಬಿಟ್ಟು ಕಳ್ಳೆಯಲ್ಲಿ ಬೆಂಕಿ ಇಟ್ಟು ಈಡು ಅಂತಾರೆ ಅದನ್ನು. ಸೊ ಆ ಒಂದು ಗೋವುಗಳನ್ನು ತೊಗೊಬಂದ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಈಡಿಗೆ ಬೆಂಕಿ ಇಟ್ಬಿಟ್ಟು ಅದು ಸುತ್ತ ಗೋವುಗಳನ್ನು ಸುತ್ತರಿಸ್ತಾರೆ. ಸೊ ಅದನ್ನು ನಾವು ಈಡು ಅಂತೀವಿ. ಸೊ ದೀಪಾವಳಿ ಹಬ್ಬ ಮತ್ತು ಎತ್ತಿನ ಹಬ್ಬ ಅಂತಂದು ಕರಿತೀವಿ. ಸೊ ಇದು ಸ್ಟ್ರೈಟ್ ಹೋದರೆ ನಮ್ಮ ವಿಲೇಜು ಪಿಲ್ಲಹಳ್ಳಿ ಗ್ರಾಮ. ಸೊ ಇದು ಬಸ್ ಸ್ಟಾಪು. ಸ್ಟ್ರೈಟ್ ಹೋದರೆ ಲಿಂಗದಹಳ್ಳಿ, ಪಾವಗಡ, ಹಿಂದೂಪುರ ಹೋಗ್ಬೋದು, ಬೆಂಗಳೂರು ಹೋಗ್ಬೋದು. ನೆಕ್ಸ್ಟ್ ಹಂಗೆ ಸೊ ಈ ಕಡೆ ಬಂದರೆ ಪರಶುರಾಂಪುರ ಹೋಬಳಿ, ಚಳ್ಳಕೆರೆ, chitradurga, Davanagere ಹೋಗ್ಬೋದು, ಬಳ್ಳಾರಿ ಹೋಗ್ಬೋದು, ಹೊಸಪೇಟೆ ಹೋಗ್ಬೋದು, ನೆಕ್ಸ್ಟು ಬೆಂಗಳೂರು ಹೋಗ್ಬೋದು, ಚಳ್ಳಕೆರೆ ಮೇಲೆ ಬೆಂಗಳೂರು ಹೋಗ್ಬೋದು. ಇದು ಹುಬ್ಳಿ ಧಾರವಾಡಕ್ಕೆ ಹೋಗುವಂತಹ ದಾರಿ. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ ಈ ಒಂದು ಮೇನ್ ರೋಡಿಗೆ ಇರುವಂಥ ಹೆಸರು ಕೆ ಕೆ ರಸ್ತೆ ಅಂತ ಕರೀತಾರೆ. ಸೊ ಕೆ ಕೆ ರಸ್ತೆ ಅಂದರೆ ಕುಮಟಾ ಟು ಕೊಡಮಡುಗು ರಸ್ತೆ ಆಗಿರೋದ್ರಿಂದ ಇದನ್ನು ಕೆ ಕೆ ರಸ್ತೆ ಅಂತ ಕರೀತಾರೆ. ಈ ಒಂದು ಮೇನ್ ರೋಡಲ್ಲಿ ಬರುವಂತಹ ಪಿಲ್ಲಹಳ್ಳಿ ಗ್ರಾಮದಲ್ಲಿ ಎತ್ತಿನ ಹಬ್ಬ, ದೀಪಾವಳಿ ಹಬ್ಬ ಆಚರಣೆ ಮಾಡ್ತೇವೆ. ಬನ್ನಿ ನಾವು ಸಿಗೋಣ. ಎಲ್ಲಿ ಸಿಗೋಣ ಅಂದರೆ ಫೀಲ್ಡಲ್ಲಿ ಸಿಗೋಣ. ಮತ್ತು ಗ್ರಾಮದಿಂದ ಬರುವಂತಹ ಎಲ್ಲ ಎತ್ತುಗಳನ್ನು ಪೂಜೆ ಮಾಡ್ಕೊಂಡು, ಹೂನಾರ ಹಾಕೊಂಡು, ಡೆಕೋರೇಷನ್ ಮಾಡ್ಕೊಂಡು ಈ ಒಂದು ಈಡಿನ ಹತ್ರ ಬರ್ತಾರೆ, ಅಲ್ಲಿ ಸಿಗೋಣ. ಸ್ನೇಹಿತರೆ, ನಿಮಗೆ ಊರೊಳಗಡೆ ಊರ್ಮೆ ಹೊಡಿತಿರೋದು ಕೇಳಿಸ್ತಾ ಇರೋದು ವಾಯ್ಸು. ಸೊ ನಿಮ್ಮ ಹತ್ರ ಅಲ್ಲಿಗೆ ಹೋಗ್ತೇನೆ. ಸೊ ಇದು ಹೀಡು ಅಂತಾರೆ. ಸೊ ಈ ಒಂದು ಹೀಡಿಗೆ ಬೆಂಕಿ ಇಟ್ಬಿಟ್ಟು ಇದರ ಸುತ್ತ ಒಂದು ಗೋವುಗಳನ್ನು ಸುತ್ತುವಂತಹ ಒಂದು ಹಬ್ಬ ದೀಪಾವಳಿ ಹಬ್ಬ. ಇದೇ ನೋಡುವ ಚಿತ್ರಲಿಂಗೇಶ್ವರ ದೇವಸ್ಥಾನ. ಸೊ ಇಲ್ಲೆಲ್ಲ ತುಂಬ ಜನ ಬರ್ತಾರೆ. ನೈಟ್ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡ್ತೇನೆ. ಇಲ್ಲಿ ಈ ಒಂದು ದೇವಸ್ಥಾನಕ್ಕೆ ಪೂಜೆ ಮಾಡಿಕೊಂಡು ಮುಸ್ರೆಯನ್ನು ಹಾಕ್ಬಿಟ್ಟು ಬಂದಂಥ ಗ್ರಾಮದಲ್ಲಿರುವಂತಹ ಪ್ರತಿಯೊಂದು ಗೋವುಗಳನ್ನು ಕರ್ಕೊಬಂದ್ಬಿಟ್ಟು ಇಲ್ಲಿ ಬೆಂಕಿ ಇಡುವಂತಹ ಒಂದು ಪದ್ಧತಿ. ಈ ಒಂದು ಆಚರಣೆಯನ್ನು ನಾವು ದೀಪಾವಳಿ ಅಂತಂದು ಕರಿತೀವಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೀವು ನೋಡ್ತಾ ಇದ್ದೀರಿ. ಸೊ ಇಲ್ಲಿ ರೆಡಿ ಇದೆ. ಇದು ರಾಜ ಅಂತೆ, ಅದು ರಾಣಿ ಅಂತೆ, ಎರಡು ಹೆಸರು ಕೊಟ್ಟಿದ್ದಾರೆ ಈ ಒಂದು ಗೋವುಗಳಿಗೆ, ಎತ್ತುಗಳಿಗೆ, ದನಗಳಿಗೆ. ಸೊ ಇಲ್ಲೆಲ್ಲ ರೆಡಿ ಮಾಡಿದ್ದಾರೆ. ಮುಖ್ಯವಾಗಿ ನಾವು ಫಸ್ಟು ಈ ಒಂದು ಎತ್ತಿನ ಹಬ್ಬದ ಸಂದರ್ಭದಲ್ಲಿ ಫಸ್ಟು ದನನ ತೊಳಿತಾರೆ. ಸೊ ಫಸ್ಟ್ ಎಲ್ಲ ವಾಶ್ ಮಾಡ್ತಾರೆ, ಅಂದರೆ ಸ್ನಾನ ಮಾಡಿಸ್ತಾರೆ. ಸೊ ನಂತರ ಈ ಏನು ಕೊಂಬುಗಳು ಕಾಣ್ತಿದಾವಲ್ಲ, ಸೊ ಕೇಸರಿ ಬಿಳಿ ಹೆಸರನ್ನ ಮಾಡಿದ್ದಾರೆ. ಸೊ ಜೈ ಇಂಡಿಯಾ, ಜೈ ಭಾರತ್. ಸೊ ಕೇಸರಿ ಬಿಳಿ ಹೆಸರು ಕೊಂಬುಗಳಿಗೆ ಪೇಂಟ್ ಹೊಡೆದಿದ್ದಾರೆ. ಫಸ್ಟು ಈ ಒಂದು ದನನ ವಾಶ್ ಮಾಡಿ ತೊಳೆದ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು ಈ ಕೊಂಬುಗಳನ್ನೆಲ್ಲ ಜೀವ್ತಾರೆ. ಸೊ ಮೇಲ್ಗಡೆ ಉಕ್ಕುಕ್ಕಿರುತ್ತೆ, ಅದನ್ನೆಲ್ಲ ಜೀವ್ಬಿಟ್ಟು ಅದಕ್ಕೆ ಅರಿಶಿನ ಹಚ್ತಾರೆ, ಎಣ್ಣೆ ಮತ್ತು ಅರಿಶಿನ ಹಚ್ಚಿಬಿಟ್ಟು ಆಮೇಲೆ ಅದಕ್ಕೆ ಪೇಂಟಿಂಗ್ ಹೊಡಿತಾರೆ. ಸೊ ಇದಕ್ಕೆ ರಾಣಿ ಅಂತಂದು ಹೆಸರು ಕೊಟ್ಟಿದ್ದಾರೆ, ಅದಕ್ಕೆ ರಾಜ ಅಂತಂದು ಹೆಸರು ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದ್ದಾರೆ. ಸೊ ಸಿಂಪಲ್ ರೆಡಿ ಮಾಡಿದ್ದಾರೆ, ಹೂವು ಎಲ್ಲ ಹಾಕ್ಬಿಟ್ಟು. ಸೊ ಎರಡು ಕೊಳ್ಳಿಗಳಿಗೂ ಎರಡು ಹೂನಾರ ಹಾಕಿದ್ದಾರೆ, ಅದಕ್ಕೊಂದು ಹೂನಾರ, ಇದಕ್ಕೊಂದು ಹೂನಾರ. ಸೊ ಇಷ್ಟು ರೆಡಿ ಇದೆ. ಈ ಒಂದು ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ರೆಡಿ ಮಾಡಿದ್ದಾರೆ. ಸೊ ಇದಕ್ಕಿನ್ನೂ ಪಿಪಿ ಬರುತ್ತೆ, ಇನ್ನೂ ಹೂವು ಬರ್ಬೋದು ಅನ್ಸುತ್ತೆ ನೋಡ್ರಿ. ಸೊ ಇದು ನೋಡಿ, ನೈಟ್ ಚೆನ್ನಾಗಿ ಕಾಣುತ್ತಿದೆ ವಿಡಿಯೋ. ಈಗ ಬೆಳಕಿರೋದ್ರಿಂದ ಲೈಟಾಗಿ ಕಾಣುತ್ತೆ. ಸೊ ನೈಟ್ ಮಾತ್ರ ಸೂಪರ್ ಆಗಿ ಕಾಣುತ್ತಿಲ್ಲ. ಬ್ಯಾಟ್ರಿ ಫಿಟ್ ಮಾಡಿದ್ದಾರೆ, ಹೂವು ಇಟ್ಟಿದ್ದಾರೆ. Thank you. ಬಹಳ ಕಮ್ಮಿ ಇದಾವೆ ದನಗಳು.
ಈಗಲೇ ಗಾಬರಿ ಮಾಡಿದ್ರೆ ಹೆಂಗೆ ಇದಕ್ಕೆ? ದೊಡ್ಡ ಎತ್ತು ಕಮ್ಮಿ ಇದಾವೆ, ಬಹಳ ಕಮ್ಮಿ ಇದಾವೆ ದನಗಳು. ಗಾಬರಿ ಇದೇ, ಇದು ಬೆದರ್ತಾ ಐತೆ. ಸೊ ದೊಡ್ಡ ದನ ಬಹಳ ಕಮ್ಮಿ ಇದಾವೆ ಈ ವರ್ಷ ದನಗಳು. ಎಲ್ಲ ಕುಟ್ಟಾಕಿರೋ ಒಂದು 30 ಇಲ್ಲ ನೋಡಿ. Short and sweet black black ಎತ್ತಿಗೆ ಕೆಂಪು ಹೂವು ಹಾಕಿದ್ದಾರೆ, ಚೆಂಡು ಹೂವು ಎಲ್ಲ. ಸೊ ಚೆನ್ನಾಗಿ ಸಿಂಪಲ್ ಆಗಿ ರೆಡಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಅಲ್ಲೇ ನೋಡ್ತಿದ್ರಲ್ವಾ, ಸೊ ಅದು ಸುಡಿಗೆ ಅಂತಾರೆ. ಸೊ ಈ ಒಂದು ಸುಡಿಗೆನ ಸುಮಾರು ಒಂದು 8ರಿಂದ 10 ಅಥವಾ 5ರಿಂದ 10 ಸುಡಿಗೆಗಳನ್ನು ಈ ರೀತಿ ತೊಗೊಂಡು ಹೋಗ್ತಾರೆ. ಏನಕ್ಕೆ ತೊಗೊಂಡು ಹೋಗ್ತಾರೆ ಅಂದರೆ ನೋಡಿ, ನಿಮ್ಗೆ ಆಗಲೇ ಹೇಳಿದ್ನಲ್ವ ಹೀಡು ಅಂತಂದು. ಸೊ ಆ ಒಂದು ಹೀಡಿಗಿಡುವಂತಹ ಒಂದು ಬೆಂಕಿನ ಮೊದಲು ಈ ಒಂದು ಸುಡಿಗೆ ತೆಂಗಿನ ಗರಿಯಿಂದ ಕಟ್ಟಿದಂತಹ ಒಂದು ಸುಡಿಗೆಗೆ ಆ ಒಂದು ಬೆಂಕಿ ಇಡಲು ಫಸ್ಟು ಈ ಒಂದು ಸುಡಿಗೆಗೆ ಬೆಂಕಿ ಹಚ್ಬಿಟ್ಟು ಆ ದೊಡ್ಡದಾದಂತಹ ಒಂದು ಹೀಡಿಗೆ ಬೆಂಕಿ ಇಡುವಂತಹ ಒಂದು ಪದ್ಧತಿ ಈ ಒಂದು ದೀಪಾವಳಿ ಹಬ್ಬದಲ್ಲಿ ಬರುವಂತಹ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಸೊ ಇಲ್ಲೇನು ನೋಡ್ತಾ ಇದ್ರಲ್ವ, ಇವನ್ನ ಕುರಿ ಹಟ್ಟಿ ಅಥವಾ ಕುರಿ ಅಂತಾರೆ ಸ್ನೇಹಿತರೆ. ಸೊ ಈಗ ನಾವು ನೋಡ್ತಾ ಇರಬೇಕಾದ್ರೆ ಈ ಒಂದು ಕಲಿಯುಗದಲ್ಲಿ 2025ನೇ ಸಾಲಿನಲ್ಲಿ ನಾಟಿ ಹಸುಗಳು ಅಥವಾ ನಾಟಿ ದನಗಳು ಕಣ್ಮರೆ ಆಗ್ತಾ ಇದ್ದಾವೆ. ಅವನ್ನ ಯಾರೂ ಪೋಷಣೆ ಮಾಡ್ತಾ ಇಲ್ಲ. ಸುಮಾರು ನಾವು ಚಿಕ್ಕವರಿದ್ದಂತಹ ಸಂದರ್ಭದಲ್ಲಿ ಈ ಸುಮಾರು 100ರಿಂದ 150 ನಾಟಿ ಹಸುಗಳು ಆಗಿರ್ಬೋದು, ನಾಟಿ ದನಗಳಾಗಿರ್ಬೋದು, ಹೋರಿಗಳಾಗಿರ್ಬೋದು ಸಾಕಾಣಿಕೆ ಮಾಡ್ತಾಯಿದ್ರು ನಮ್ಮ ಗ್ರಾಮದಲ್ಲಿ. ಸೊ ಈಗ ಯಂತ್ರೋಪಕರಣಗಳ ಒಂದು ಬಳಕೆಯಿಂದ ನಾಟಿ ಹಸುಗಳನ್ನು ತುಂಬ ನಾಟಿ ದನಗಳು ಕಣ್ಮರೆ ಆಗ್ತಾ ಇದ್ದಾವೆ. ಸೊ ನಾನು ರೈತರಲ್ಲಿ ಏನು ಮಾಹಿತಿ ನೀಡುವ ಒಂದು ಮಾಹಿತಿ ಅಂದರೆ ಸ್ನೇಹಿತರೆ, ಪ್ರತಿಯೊಬ್ಬರೂ ಸಹಿತ ಒಂದೊಂದು ಮನೆಗೆ ರೈತರು ಏನು HF, Sindhi ಇವೇನು ನೀವು ಹಾಲಿಗಾಗಿ ನೀವು ಸಾಕಾಣಿಕೆ ಮಾಡ್ತಾ ಇದ್ದೀರ, ಜೊತೆ ಜೊತೆಗೆ ಒಬ್ಬೊಬ್ಬರು ಒಂದೊಂದು ನಾಟಿ ಹಸುಗಳನ್ನು ಸಾಕಣೆ ಮಾಡಿದ್ದಾದಲ್ಲಿ ಈ ಒಂದು ನಾಟಿ ಹಸುಗಳು ಅಥವಾ ಊರಿನ ದನಗಳು ಸಂರಕ್ಷಣೆ ಮಾಡುವಲು ಒಂದು ಸಹಕಾರಿಯಾಗುತ್ತೆ. ಸೊ ಇದು ನಮ್ಮ ಗ್ರಾಮ. ಇಷ್ಟು ಜನನೂ ಕಮ್ಮಿ ಇದ್ದಾರೆ ಮತ್ತು ದನಗಳೂ ಕಮ್ಮಿ ಆಗಿದ್ದಾವೆ ಸ್ನೇಹಿತರೆ. ಯಾಕಂದರೆ ಪ್ರತಿಯೊಬ್ಬರೂ ಸಹಿತ ನಾಟಿ ಹಸುಗಳನ್ನು, ನಾಟಿ ದನಗಳನ್ನು ಅಥವಾ ನಮ್ಮ ಭಾರತದ ಪ್ರತಿಯೊಂದು ರಾಜ್ಯದಲ್ಲಿ ಸಾಕುವಂತಹ ನಾಟಿ ದನಗಳನ್ನು ಪೋಷಣೆ ಮಾಡಿ ಅವುಗಳನ್ನು ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಸಹಕಾರಿ ಆಗುತ್ತೆ ಎಂಬುದು ಮಾಹಿತಿ ನೀಡ್ತಿದ್ದೀನಿ ಸ್ನೇಹಿತರೆ. ಸೊ ತಮ್ಮ ತಮ್ಮ ಗ್ರಾಮಗಳಲ್ಲಿ ಸಹಿತ ಈ ಒಂದು ಕುರಿ ಮೇಕೆಗಳನ್ನು ಆವಾಗೆ ತೋರಿಸಿದ ಹಾಗೆ ಹೀಡಿಗೆ ಮುಂಜಾನೆ ಸಹಿತ ಪ್ರತಿಯೊಂದು ದನ ಕರುಗಳನ್ನು ಹೀಡಿನ ಸುತ್ತು ಸುತ್ತುತ್ತಾರೆ, ಸುತ್ತಿಸ್ತಾರೆ. ಒಳ್ಳೆಯದಾಗುತ್ತೆ ಅನ್ನೋದ್ರ ಅಮ್ಮ ಒಂದು ಉದ್ದೇಶದಿಂದ. ಸೊ ಇನ್ನೇನು ಬರ್ತಾ ಇದ್ದಾವೆ ದನಗಳು, ನಿಮಗೆ ವಾಯ್ಸ್ ಕೇಳ್ತಾ ಇರ್ಬೋದು. ಬನ್ನಿ ಸ್ನೇಹಿತರೆ, ಹೀಗೆ ಹೋಗ್ತವೆ ನೋಡೋಣ. ನಮ್ಮ ಗ್ರಾಮದಲ್ಲಿ ಸುಮಾರು ಒಂದು 35ರಿಂದ 40 ದನಗಳು ಅಷ್ಟೇ ಇದ್ದಾವೆ. ಸೊ ನಾವು ಚಿಕ್ಕವರಿದ್ದಾಗ 150ರಿಂದ 200 ದನಗಳು ಇರ್ತಾ ಇದ್ವು. ಸೊ ಅದನ್ನೇ ಒಂದು ನಾಟಿ ಹಸುಗಳನ್ನು ಸಾಕಣೆ ಮಾಡಿ ಅವನ್ನ ರಕ್ಷಣೆ ಮಾಡಿ ಅಂತಂದು ನಮ್ಮ ರೈತರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಈಗೆಲ್ಲ ಟ್ಯಾಕ್ಟ್ರಿ, ಬೈಕು, ಆಟೋಗಳೆಲ್ಲ ಸುತ್ತಿಸ್ತಾರೆ. ಸೊ ಇದು ರೈತರ ಒಂದು ನೇಗಿಲು ಹೊಡೆಯೋದ್ರಿಂದ ಇದನ್ನು ಸಹಿತ ಟ್ಯಾಕ್ಟ್ರಿಗಳನ್ನು ಆ ಒಂದು ಈಡಿಗೆ ಸುತ್ತಿಸ್ತಾರೆ. ಸೊ ಒಂದು ಟ್ಯಾಕ್ಟ್ರಿ ಬಂದಿದೆ. ಸುಮಾರು 4ರಿಂದ 5 ಟ್ಯಾಕ್ಟ್ರಿ ಇರ್ಬೋದು. ಸೊ ಕೆಲವ್ರು ಮಾತ್ರ ಬರ್ತಾರೆ, ಇನ್ನು ಕೆಲವ್ರು ಬರೋದಿಲ್ಲ. ಸೊ ಅಲ್ಲೆಲ್ಲ ಊರುಗಳು ಬಡಿತಿದ್ದಾರೆ, ಸೌಂಡ್ ಕೇಳಿಸಲ್ಲ ಅನ್ಸುತ್ತೆ. ಸೊ ಕೇಳ್ದಷ್ಟು ಕೇಳಲಿ. ಇದು ನಮ್ಮ ಗ್ರಾಮದಲ್ಲಿ ಬಂದಿರುವಂತಹ ಹಸುಗಳು, ಹೋರಿಗಳು ನೀವು ನೋಡ್ತಾ ಇರ್ಬೋದು. ಸೊ ಇನ್ನೂ ನಮ್ಮ ಗ್ರಾಮದಲ್ಲಿ ಇದ್ದಾವೆ, ಅವ್ರನ್ನ ಕರ್ಕೊಬರಕ್ಕೆ ಹೋಗ್ತಿದ್ದಾರೆ. ಸುಮಾರು 30ರಿಂದ 40 ಅಷ್ಟೇ ಇರೋದಾವೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟೇ ಇರೋದು. ಅವಾಗ ಎಷ್ಟೊಂದು ಬರ್ತಾ ಇದ್ವು ಅಂದರೆ ತುಂಬ ಬರ್ತಾ ಇದ್ವು, ಈಗೆಲ್ಲ ಕಮ್ಮಿ ಇದ್ದಾವೆ. ಸೊ ಈ ಒಂದು ದನಗಳಲ್ಲಿ ನಿಮಗೆ ಯಾವುದು ಚೆನ್ನಾಗಿ ಇಷ್ಟ ಆಯಿತೋ ಕಮೆಂಟ್ ಮಾಡಿ. ಸೊ ಇದು ಚೆನ್ನಾಗಿದೆ, ಹೂವು ಚೆನ್ನಾಗಿ ಹಾಕಿದ್ದಾರೆ, ಚೆಂಡು ಹೂವು. ಬ್ಲ್ಯಾಕ್ ಹೂವಲ್ಲಿ ಯೆಲ್ಲೋ ಮತ್ತು ರೆಡ್ಡು ಕುಚ್ಚೆಲ್ಲ ಹಾಕಿದ್ದಾರೆ. ತುಂಬ ಹುಡುಗರೆಲ್ಲ ಎಂಜಾಯ್ ಮಾಡ್ತಿದ್ದಾರೆ, ನಮ್ಮ ಸ್ನೇಹಿತರು, ಬ್ರದರ್ಸ್ ಎಲ್ಲ ಗಾಬರಿ ಮಾಡ್ತಿದ್ದಾರೆ. ನೋಡಿ, ಇಷ್ಟೇ ಇಷ್ಟೇ ಫ್ರೆಂಡ್ಸ್ ಇರೋದು. ದನಗಳು ಎಲ್ಲ ಕಮ್ಮಿ ಆಗಿದ್ದಾವೆ. ಸೊ ಅಲ್ಲೆಲ್ಲ ಗ್ರಾಮಸ್ಥರು ಕೌಂಟ್ ಮಾಡಿದ್ದಾರೆ, 26 ಕೌಂಟ್ ಬಂದಿದೆ. ಸೊ ಅಲ್ಲಿಂದ ಇಲ್ಲಿಗೆ ಬರೋಷ್ಟಿಗೆ ಒಂದು 40 ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಬರೋಣ. ಆದಷ್ಟು ಕೌಂಟ್ ಮಾಡಿ, ಯಾರಾದರೂ ಕೌಂಟಿಂಗ್ ಇದ್ದರೆ ಹೇಳಿ. ಇಷ್ಟಿದ್ದಾವೆ, ನಾನು ಕೆಳಗಡೆ ಹೋಗ್ತೀನಿ, ಇಷ್ಟೇ ಅನಿಸುತ್ತೆ. ಊರಿನ ಗ್ರಾಮಸ್ಥರು ಕಮ್ಮಿನೇ ಬರ್ತಾರೆ ಇದು ಒಂದು ನೋಡೋದಕ್ಕೆ. ಸೊ ನಾವು ಚಿಕ್ಕವರಿದ್ದಾಗೆಲ್ಲ ಸುಮಾರು ಒಂದು 25 ವರ್ಷ, 30 ವರ್ಷ ಇಂಚೆ, 25 ವರ್ಷ ಇಂಚೆ ಅಂದ್ಕೊಳ್ಳಿ, ಆ ಒಂದು ಸಂದರ್ಭದಲ್ಲಿ ತುಂಬ ಜನ ಗ್ರಾಮಸ್ಥರು ಎಲ್ಲರೂ ಬರ್ತಾಯಿದ್ರು ಈ ಒಂದು ವೀಕ್ಷಣೆ ಮಾಡಲು. ಈ ಒಂದು ದೀಪಾವಳಿ ಹಬ್ಬ ಮಾಡುವಂಥ ಪ್ರತಿಯೊಬ್ಬರು ಬರ್ತಾಯಿದ್ರು. ಈಗೆಲ್ಲ ಕಮ್ಮಿನೇ, ಬರ್ತಾ ಇಲ್ಲ. ಸೊ ಅಲ್ಲೊಂದು ಯಾಕೋ ಮನ್ಕೊಂಡ್ಬಿಟ್ಟಿದೆ. ಹಾಗೆ ನೋಡಿ, ಗಾಬರಿ ಆಗಿದೆ ಅಂದ್ಕೊಂತೀನಿ ಅದು. ಅವರೆಲ್ಲ ಹೊಡೆದು ಹೊಡೆದು ಎದ್ದೇಳಿಸ್ತಿದ್ದಾರೆ. ಇದನ್ನೇ ಸುಡಿಗೆ ನೋಡಿ, ಇದು ಸುಡಿಗೆ ಅಂತಾರೆ. ತೊಗೊಂಡೋಗಿ ಆಗಲೇ ಎರಡು ಅದು, ಈಗ ಎರಡು, ನಾಲ್ಕು, ಒಟ್ಟು ಆರು ಆಗಿದ್ದಾವೆ. ಸೊ ಅಲ್ಲೊಂದು ಇರುತ್ತೆ, ಹಂಗಾಗಿ ತುಂಬ ಸುಡಿಗೆ ತೊಗೊಂಡೋಗ್ತಿದ್ದಾರೆ ಬೆಂಕಿ ಇಡೋದಕ್ಕೆ. ಮಳೆ ಬಂದಿದೆ. ಸೊ ಮಳೆಯಲ್ಲೂ ಸಹಿತ ಬೆಳಿಗ್ಗೆಯಿಂದ ಮಳೆ ಬೆಳಿಗ್ಗೆ ಬಂತು 10 ಗಂಟೆವರೆಗೂ. ನೆಕ್ಸ್ಟ್ 10 ಗಂಟೆಯಿಂದ ಇಲ್ಲಿವರೆಗೂ ಮಳೆ ಬಂದಿಲ್ಲ. ಸೊ ಹಂಗಾಗಿ ಅಲ್ಲಿ ಯಾವ ರೀತಿ ಅಂಟಿಸ್ತಾರೆ ಅನ್ನೋದು ನೋಡೋಣ. ನೋಡಿ, ಇಷ್ಟೇ ಜನನೇ ಬಂದಿರೋದು ಈ ಒಂದು ದೀಪಾವಳಿ ಹಬ್ಬ, ಒಂದು ಈಡಿಗೆ ಬೆಂಕಿ ಇಡಲು ಇಷ್ಟೇ ಜನ ಬಂದಿರೋದು. ಹಾಗೆ ಒಮ್ಮೆ ನೋಡ್ಬಿಡಿ. ನಮ್ಮ ಗ್ರಾಮದಲ್ಲಿ ಇಷ್ಟೇ ಇರೋದು ದನಗಳು. ಸೊ ಎಷ್ಟಿದಾವೆ ಅಂದರೆ 40 ಇದಾವೆ ಗೊತ್ತಿಲ್ಲ. ಸೊ ಆದಷ್ಟು ನಾನು ಕೌಂಟ್ ಮಾಡ್ತೀನಿ, ಇಲ್ಲ ನಮ್ಮ ಗ್ರಾಮಸ್ಥರ ನಮ್ಮ ಫ್ರೆಂಡ್ಸ್ನ ಕೇಳ್ತೀನಿ ಎಷ್ಟಿದಾವೆ ಏನಂತ ಅನ್ಸೋ. ಇದು ದನಗಳು ಅಂದರೆ ತುಂಬ ಕಮ್ಮಿ ಆಗ್ತಾ ಇದೆ, ಸಮಯ ಆಗ್ತಾ ಇದೆ. ಈಗ ಬೆಂಕಿ ಇಡ್ತಾರೆ, ಆ ಒಂದು ಹೀಡಿಗೆ ಬೆಂಕಿ ಇಡುವಂತಹ ಪದ್ಧತಿ. ಸೊ ಅದಕ್ಕಿಂತ ಮುಂಚೆ ಅಲ್ಲೇನು ಚಿತ್ರಲಿಂಗೇಶ್ವರ ದೇವಸ್ಥಾನ ಇದೆಯಾ, ಅಲ್ಲಿ ಎಲ್ಲ ಪೂಜೆ ಮಾಡಿಬಿಟ್ಟು ಅಲ್ಲಿ ಮತ್ತೆ ಮುಸ್ರಿನ ತಂದು ಎಲ್ಲ ದನಗಳ ಸುತ್ತು ಮುಸ್ರೆ ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ಈ ಒಂದು ಹೀಡಿಗೆ ಬೆಂಕಿ ಇಡುವಂತಹ ಒಂದು ಪದ್ಧತಿ. ಸೊ ಬನ್ನಿ, ನಾನು ಈಗ ಕೆಳಗಡೆ ಹೋಗ್ತೀನಿ, ಅಲ್ಲಿಂದನೇ ವಿಡಿಯೋ ಮಾಡ್ತೀನಿ. ಯಾಕಂದರೆ ಬೆಂಕಿ ಹತ್ರದಿಂದ ವಿಡಿಯೋ ಮಾಡೋದು ಚೆನ್ನಾಗಿರುತ್ತೆ. ಸೊ ಅಲ್ಲಿ ಸ್ವಲ್ಪ ಮಾಡ್ತೀನಿ, ಇಲ್ಲಿ ಸ್ವಲ್ಪ ಮಾಡ್ತೀನಿ. ಸೊ ಪ್ರತಿಯೊಬ್ಬರು ವಾಚ್ ಮಾಡಿ, ಏನು ಅನ್ನಿಸ್ತಾ ಕಾಮೆಂಟ್ ಮಾಡಿ ಸ್ನೇಹಿತರೆ. ಫ್ರೆಂಡ್ಸ್, ನಾನಿದ್ದೀನಿ ನಮ್ಮ ಗ್ರಾಮ ಪಿಲ್ಲಹಳ್ಳಿ ಗ್ರಾಮದಲ್ಲಿದ್ದೀನಿ. ಸೊ ಇಲ್ಲೆಲ್ಲ ದೀಪಾವಳಿ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಸೊ ನಾನು ಮಾಡ್ತಾ ಇದ್ದೀನಿ. ನಿಮ್ಮ ನಿಮ್ಮ ಗ್ರಾಮದಲ್ಲಿ ದೀಪಾವಳಿ ಹಬ್ಬ ಮತ್ತು ಎತ್ತಿನ ಹಬ್ಬ ಮಾಡಿದರೆ ಕಮೆಂಟ್ ಮಾಡಿ. ನೋಡಿ, ಈಗೆಲ್ಲ ಏನಂದರೆ ನಾಟಿ ದನಗಳು, ನಾಟಿ ಹಸುಗಳು ಸಂತತಿ ಕಮ್ಮಿ ಆಗ್ತಿದ್ದಾವೆ. ಪ್ರತಿಯೊಬ್ಬ ರೈತರು ಸಹಿತ ಏನು ಜರ್ಸಿ, HF ಏನೆಲ್ಲ ಹೈಬ್ರಿಡ್ಗೆ ಹೋಗ್ತಿದ್ದಾರೋ ಹಸುಗಳನ್ನು ಸಾಕಲು ಪ್ರತಿಯೊಬ್ಬರು ರೈತರು ಸಹಿತ ಒಂದೊಂದು ನಾಟಿ ಹಸುಗಳನ್ನು ಸಾಕಣೆ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಸುಮಾರು ಇದು ಊರ್ಮೆ ಬಡಿತವ್ರೆ. ಯಾಕಂದರೆ ಪ್ರತಿಯೊಬ್ಬ ರೈತರು ಸಹಿತ ಹಾಲಿನ ಜೊತೆಗೆ ಇವುಗಳನ್ನು ಸಹಿತ ಇದು ಮಾಡಿ. ಟಗರನ್ನು ಹೊಡ್ಕೊ ಬಂದಿದ್ದಾರೆ ಯಾರೋ ಒಬ್ಬರು. ಅಲ್ಲೊಂದಿದೆ ಹಸು. ಸುಮಾರು 40-41 ಅಷ್ಟೇ ಇರೋದು. ಇಷ್ಟು ಹಸುಗಳನ್ನ ನಾಟಿ ಮಾಡಿದ್ರೆ ನೋಡಿದ್ನಲ್ಲ, ಆಗಲೇ ವಿಡಿಯೋ ಮಾಡಿದ್ನಲ್ಲ, ಇದು ನೋಡಿ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಗೌರಮ್ಮ ಹುಡುಗಿಯರಾ ನೀವು? ಗೌರಮ್ಮ ಹುಡುಗಿಯರು ನೀವೆಲ್ಲರೂ. ಫ್ರೆಂಡ್ಸ್, ಈ ಚಿಕ್ಕ ಚಿಕ್ಕ ಹೆಣ್ಮಕ್ಳನ್ನ ಈ ರೀತಿ ರೆಡಿ ಮಾಡಿಬಿಟ್ಟು ಗೌರಮ್ಮ ಹುಡುಗಿಯರು ಅಂತ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ ಅಂದರೆ ಗ್ರಾಮಕ್ಕೆ ಬಂದಂತಹ ಮಾಮಗಳ ಹತ್ರ, ಇವ್ರ ಹತ್ರ, ಸೊ ಮಾಮವರು ಏನು ನೆಂಟ್ರು ಯಾರೆಲ್ಲ ಬರ್ತಾರೆ ಅವ್ರ ಹತ್ರ ಅಮೌಂಟು ಏನೋ ಪದ ಹೇಳ್ತಾರಲ್ವ, ಪದ ಹೇಳ್ಬಿಟ್ಟು ಅಮೌಂಟ್ ಹಾಕ್ಸ್ಕೊಂತಾರೆ. ಸೊ ಇವರು ಗೌರಮ್ಮ ಹುಡುಗಿಯರು ಅಂತಾರೆ ಇವರಿಗೆಲ್ಲ. ಓಕೆ, ಇವ್ರು ನಮ್ಮ ಬ್ರದರ್ಸ್, ಇವರೆಲ್ಲ ನಮ್ಮ ಬ್ರದರ್ಸು, ನಮ್ಮ ಗ್ರಾಮದಲ್ಲಿ ರೈತರು. ಇಷ್ಟು ದನ ಬಂದಿದ್ದಾವೆ. ಏನಂದರೆ ಅಷ್ಟೇ ಹೇಳಿದ್ನಲ್ಲ, 30ರಿಂದ 40 ದನಗಳು ಬಂದಿರ್ಬೋದು. ಹಾಗಾಗಿ ಪ್ರತಿಯೊಬ್ಬ ರೈತರು ಸಹಿತ ನಾಟಿ ಹಸುಗಳನ್ನ ಸಾಕಣೆ ಮಾಡಿ ಅವನ್ನ ರಕ್ಷಣೆ ಮಾಡಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಈ ಒಂದು ವಿಡಿಯೋ ಮುಖಾಂತರ. ನೋಡಿ ಫ್ರೆಂಡ್ಸ್, ಇಷ್ಟಿದೆ ದನಗಳು. ಇಲ್ಲೆಲ್ಲ ಆಲ್ರೆಡಿ ಇದು ಮಾಡ್ಕೊಂಡಿದ್ದಾರೆ, ಲೈಟಾಗಿ ಗುದ್ದಾಡ್ತಿದ್ದಾರೆ ಹಿಂದೆ ಮುಂದೆ ಹಿಂದೆ ಮುಂದೆ ಅಂತ. ನೋಡ್ರಿ, ಇದು ಚೆನ್ನಾಗಿದೆ. ಸೊ ಅಲ್ಲಿ ಚೆನ್ನಾಗಿದೆ, ಸೊ ಇಲ್ಲಿ ಚೆನ್ನಾಗಿದೆ. ಸೊ ಯಾವ್ದು ಚೆನ್ನಾಗಿದೆಯೋ ಕಾಮೆಂಟ್ ಮಾಡ್ರಿ ಈ ಒಂದು ದನಗಳಲ್ಲಿ. ನೋಡ್ರಿ ಎಷ್ಟು ಬಂದಿದ್ದಾವೆ. ಸೊ ಅಲ್ಲಿಗೆ ಈಗ ಬೆಂಕಿ ಇಡ್ತಾರೆ, ಬರೀ ಬೆಂಕಿ ಇಡೋ ಹತ್ರ ಹೋಗುವ. ದೊಡ್ಡ ನರ ಚೆನ್ನಾಗಿ ಹಾಕಿದ್ದಾರೆ, ಸೂಪರ್ ನೈಸ್. ನೋಡಿ, ಇದಕ್ಕೀಗ ಬೆಂಕಿ ಇಡ್ತಾರೆ. ಸೊ ಈಡು ಇದೇ ಸುಡಿಗೆ. ಸೊ ಇದಕ್ಕೆ ಬೆಂಕಿ ಇಟ್ಕೊಂಡ್ಬಿಟ್ಟು ಇಡ್ತಾರೆ. ಆಮೇಲೆ ಅದಕ್ಕೆ ಬಂತು ಪೂಜೆ ಮಾಡ್ತಾ ಇದ್ದಾರೆ. ಈಗ ಪೂಜೆ ಮಾಡ್ತಿದ್ದಾರೆ. ಪೂಜೆ ಮಾಡಾದ್ಮೇಲೆ ಉತ್ಕಡ್ಡಿ ಇದೆ ನೋಡ್ರಿ, ಊದಿನ ಕಡ್ಡಿ. ನೆಕ್ಸ್ಟ್ ಇದಕ್ಕೆಲ್ಲ ತೀರ್ಥ ಹಾಕ್ಬಿಟ್ಟು ಮುಸ್ರೆ ಹಾಕ್ಬಿಟ್ಟು ಬೆಂಕಿ ಇಡ್ತಾರೆ. ಅಪ್ಡೇಟ್ ಮಾಡ್ತೀನಿ ಸ್ನೇಹಿತರೆ, ವೆಯ್ಟ್ ಮಾಡಿ, ಫುಲ್ ವಿಡಿಯೋ ವಾಚ್ ಮಾಡಿ. ಎಷ್ಟೊಂದು ಜನ ಬಂದಿದ್ದಾರೆ. ನಾನು ನಿಮ್ಗೆ ಹೇಳಿದ್ದಲ್ಲ ಮುಸ್ರೆ ಹಾಕ್ತಾರೆ ಅಂತಂದು, ಗೋವು ಮತ್ತೆ ಮುಸ್ರೆ. ಅವರು ತಳದ ನಾಯಕರು ನಮ್ಮ ಗ್ರಾಮದಲ್ಲಿ. ಸೊ ಅವರು ಮುಸ್ರೆ ಹಾಕೊಂಡ್ ಬರ್ತಾರೆ. ಮುಸ್ರೆ ಹಾಕಿದ್ಮೇಲೆ ಗೂಡಿಗೆ ಬೆಂಕಿ ಇಡುವಂತಹ ಒಂದು ಪದ್ಧತಿ, ರೂಢಿ ಸಂಪ್ರದಾಯ ಈಗಲೂ ನಡೀತಾ ಇದೆ. ಸ್ನೇಹಿತರೆ, ಇನ್ನೊಂದು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಸುಮಾರು ನಾನು ಹೇಳಿದ್ದೆ ಆಲ್ರೆಡಿ, 30 ವರ್ಷದ ಇಂಚೆ, 25 ವರ್ಷದ ಇಂಚೆ ಸುಮಾರು 100, 150, 200 ಗಂಟೆ ದನಗಳು ಇರ್ತಾ ಇದ್ವು. ಸೊ ಇನ್ನು 10 ವರ್ಷ ಹೋದ್ರೆ ಈ ಒಂದು ದೀಪಾವಳಿ ಹಬ್ಬ, ಈ ಒಂದು ಈ ತರ ಎತ್ತುಗಳ ಹಬ್ಬ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ನಿಂತೋಗುವ ಸಾಧ್ಯತೆ ಬಂದಿದೆ. ಬೆಂಕಿ ಇಟ್ರು ಫ್ರೆಂಡ್ಸ್ ಆಲ್ರೆಡಿ.
ಬೆಂಕಿ ಇಟ್ರು ನೋಡಿ, ಇದೇ ಸುಡಿಗೆ. ಈ ಒಂದು ಸುಡಿಗೆಯಿಂದ ಇದ್ ಮಾಡ್ಕೊಂಡು ಹೋಗ್ತಾರೆ. ಹುಷಾರಾಗಿರ್ಬೇಕು, ಹತ್ರ ಬಂದಂಗೆಲ್ಲ. ಮಳೆ ಬಂದಿದೆ, ಅಂಟ್ಕೊಂಬ ಡೌಟು. ನೋಡಿ, ಆಲ್ರೆಡಿ ದನ ಬಂದು ಆ ಕಡೆ ನೋಡ್ತಾ ಇದ್ರ ಫ್ರೆಂಡ್ಸ್, ಈ ಕಡೆ ಬೆಂಕಿ ಹಿಡಿದಿದ್ದಾರೆ, ಈ ಕಡೆ ದನಗಳು ಬರ್ತಾ ಇದಾವೆ. ಇದು ಎತ್ತಿನ ಹಬ್ಬ, ದೀಪಾವಳಿ ಹಬ್ಬ ಅಂತ ಕರೀತಾರೆ. ಯಾರೆಲ್ಲ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೋಡಿ ಈಗ ಕಾಣ್ತಾ ಇದೆ ನೋಡಿ, ಈಗ ಬರ್ತಾ ಇದೆ ದನಗಳು. ಇದು ತುಂಬಾ ಗಾಬರಿ ಇದೆ, ಊರಿಂದ ಬರ್ಬೇಕಾದ್ರೆ ತುಂಬಾ ಗಾಬರಿ ಆಗಿತ್ತು ಅದು. ಹುಡುಗರು ಮಾತ್ರ ಏ ದೂರ ಹೋಗ್ರು, ಮೇಲ್ ಬರ್ತಾ ಇತ್ತು. ಅದು ಫುಲ್ ಗಾಬರಿ ಇದೆ ನೋಡಿ, ಎಷ್ಟು ಜನ ಬಂದಿದ್ದಾರೆ ನೋಡಿ. ಇದು ಎತ್ತಿನ ಹಬ್ಬ, ದೀಪಾವಳಿ ಹಬ್ಬ. ಅಲ್ಲೆರಡು ಗುದ್ದಾಡ್ತಿದಾವ, ಸಿಕ್ಕೊಂಡಿದಾವ ಅನ್ಸುತ್ತೆ ಫ್ರೆಂಡ್ಸ್ ಅವೆಲ್ಲ. ನೋಡಿ, ಒಂದಕ್ಕೊಂದು ಸಿಕ್ಕೊಂಡ್ಬಿಟ್ಟಿದೆ, ಗಾಬರಿ ಆಗ್ಬಿಟ್ಟಿದಾವೆ. ಇದು ಹೀಡು ನೋಡ್ರಿ, ಎಷ್ಟು ಖುಷಿ ಪಡ್ತಿದಾರೆ ನಮ್ಮ ರೈತರು. ನರಕ ಚತುರ್ಥಿ ಅಂತಾರಲ್ವಾ, ಸೊ ಆ ಒಂದು ಸಂದರ್ಭದಲ್ಲಿ ಈ ತರ ಬೆಂಕಿ ಇಡ್ತಾರೆ. ನಮ್ ಗ್ರಾಮದಲ್ಲಿ ಈ ರೀತಿ ಮಾಡ್ತಾರೆ. ಬೆಂಕಿ ಜಾಸ್ತಿ ಆಯ್ತು, ದೂರ ಹೋಗ್ತಾ ಇದಾರೆ. ಇನ್ನ ಜೋರ ಫುಲ್ ಹಬ್ಬ ಮಾಡ್ತಾವ್ರೆ ಕೇಕ್ ಹಾಕೊಂಡು. ತುಂಬಾ ಜನನೂ ಕಮ್ಮಿ ಇದಾರೆ, ದನಗಳು ಕಮ್ಮಿ ಇದಾವೆ. ಇಷ್ಟೇ 30ರಿಂದ 40 ದನಗಳು.
ಟ್ರ್ಯಾಕ್ಟ್ರಿ ಹೊಡಿತಾ ಇದಾರೆ ಈ ಒಂದು ನೀರಲ್ಲಿ. ಮೂರು ಟ್ರ್ಯಾಕ್ಟ್ರಿ ಬಂದಿದ್ದಾವೆ, ಇನ್ನೂ ಸುಮಾರು ಇದಾವೆ ಟ್ರ್ಯಾಕ್ಟ್ರಿಗಳು ಬರ್ತವೆ ಅನ್ಸುತ್ತೆ ಇಷ್ಟೇ ಅನ್ಕೊಂಡಿದೀನಿ. ಎಷ್ಟಿದೆ ಜನ ಬಂದಿದ್ದಾರೆ ಆಲ್ಮೋಸ್ಟ್. ಕೊನೆಯದಾಗಿ ಸುತ್ಕೊಂಡ್ಬಿಟ್ಟು ಊರಲ್ಲಿ ಹೋಗ್ಬಿಟ್ಟು ಅಲ್ಲಿ ಕುಣಿಸ್ತಾರೆ. ನೈಟ್ 10-11 ಗಂಟೆವರೆಗೂ ಕುಣಿಸ್ತಾರೆ. ಅದು ಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್.